ಚಿತ್ರದುರ್ಗದ ಕಲ್ಲಿನ ಕೋಟೆ, ಏಳು ಸುತ್ತಿನ ಕೋಟೆ, ಇದು ಶೌರ್ಯ ಸಾಹಸಗಳ ಪ್ರತೀಕ. ವಿಶ್ವದ ಬಲು ಅಪರೂಪದ ಕಲ್ಲಿನ ಕೋಟೆ ಅಂತ ಪ್ರಸಿದ್ಧಿ ಪಡೆದಿರೋ ಈ ಕೋಟೆಯ ಕಣ ಕಣದಲ್ಲೂ ನಾಯಕ ಅರಸರ ಉಸಿರಿದೆ. ಶತಶತಮಾನಗಳ ಇತಿಹಾಸವನ್ನು ಹೊಂದಿರೋ ಈ ಕಲ್ಲಿನ ಕೋಟೆ ಈಗಲೂ ಹಲವು ಕುತೂಹಲಗಳ ತಾಣ. ಇಂದಿಗೂ ತನ್ನ ಮೂಲ ಸ್ವರೂಪವನ್ನ ಉಳಿಸ್ಕೊಂಡಿದೆ. ಈ ಕಲ್ಲಿನ ಕೋಟೆ, ವಜ್ರದ ಕೋಟೆ, ಉಕ್ಕಿನ ಕೋಟೆ ಈಗ ಇವತ್ತು ಯಾವ ಸ್ಥಿತಿಯಲ್ಲಿದೆ ಅನ್ನೋ ಪ್ರಶ್ನೆಯ ಜೊತೆಗೆ ಒಂದು ಹೊಸ ನೋಟ, ಹೊಸ ದರ್ಶನವನ್ನ ಕಟ್ಟಿಕೊಡುವಂತಹ ಪ್ರಯತ್ನ ಈ ಸ್ಟೋರಿಯ ತಿರುಳು.
ಭವ್ಯ ಇತಿಹಾಸ ಹೊಂದಿದ್ದ Chitradurga Kote ಯ ಕಲ್ಲುಗಳು ಈಗ ಮೌನವಾಗಿ ಅಳುತ್ತಿವೆ. ಸ್ಥಳೀಯ ಆಡಳಿತಗಳ ನಿರ್ಲಕ್ಷ್ಯದಿಂದ ಕೋಟೆಯ ಭೂಮಿಯೇ ಖಾಸಗಿಯವರ ಸೊತ್ತಾಗಿದೆ. ಕೋಟೆಯ ಸೌಂದರ್ಯವನ್ನು ನೋಡಲು ಬರುವವರಿಗೆ ಕಾಣುವುದು ಕಸದ ರಾಶಿ, ಗಿಡಗಂಟೆಗಳ ಹಿಂದೆ ಮುಚ್ಚಿ ಹೋಗಿರುವ ಸ್ಮಾರಕಗಳು. ಕೋಟೆಯ ಇತಿಹಾಸವನ್ನು ಓದಿಕೊಂಡು ಬಂದವರು ಅದರ ಈಗಿನ ಸ್ಥಿತಿ ಕಂಡು ಮರುಕಪಡುತ್ತಾರೆ. Karnataka ದ ಹೃದಯ ಭಾಗದಲ್ಲಿ ನಿಂತಿರುವ ಈ ಕಲ್ಲಿನ ಕೋಟೆ ಕೇವಲ ಕಲ್ಲಲ್ಲ, ಕನ್ನಡಿಗರ ಆತ್ಮಗೌರವದ ಚಿಹ್ನೆ. ಬೆಲ್ಲದ ಅಚ್ಚಿನಂತೆ ಒಂದರ ಮೇಲೊಂದು ಜೋಡಿಸಲಾದ ಕಲ್ಲುಗಳು ಶತಮಾನಗಳ ಇತಿಹಾಸವನ್ನು ಸಾರುವ ಸಾಕ್ಷಿಗಳಂತೆ ಗೋಚರಿಸುತ್ತವೆ. ಶಿಲಾಯುಗದಿಂದ ಹಿಡಿದು ನಾಯಕ ಅರಸರವರೆಗೂ ಅನೇಕ ರಾಜರು, ರಾಜಮನೆತನಗಳು ಚಿತ್ರದುರ್ಗವನ್ನು ಆಳಿವೆ. ಆದರೆ ನಾಯಕ ಅರಸರ ಅವಧಿಯೇ ಕೋಟೆಗೆ ನಿಜವಾದ ರೂಪ ನೀಡಿದ ಕಾಲ ಎಂದು ಇತಿಹಾಸ ಹೇಳುತ್ತದೆ. ಏಳು ಸುತ್ತುಗಳಲ್ಲಿ ಈ ಕೋಟೆ ತಲೆ ಎತ್ತಿದೆ. ಈ ಕಲ್ಲಿನ ಕೋಟೆಯಲ್ಲಿ ಎರಡು ಭಾಗವಿದೆ. ಒಂದು ಕೆಳದುರ್ಗವಾದರೆ ಇನ್ನೊಂದು ಮೇಲುದುರ್ಗ. ಅದೇ ರೀತಿ ಈ ಕೋಟೆಗಿರುವುದು ಐದು ಬಾಗಿಲುಗಳು. ಎರಡನೇ ಸುತ್ತಿನಲ್ಲಿ ಗಾರೆ ಬಾಗಿಲು ಇದ್ದರೆ ಮೂರನೇ ಸುತ್ತಿನಲ್ಲಿರುವುದು ಕೋಟೆಯ ಪ್ರವೇಶದ್ವಾರ. ನಾಲ್ಕನೇ ಸುತ್ತು ಕಸ್ತೂರಿ ರಂಗಪ್ಪನ ಬಾಗಿಲು, ಐದನೇ ಸುತ್ತು ಗಂಟೆ ಬಾಗಿಲು, ಆರನೇ ಸುತ್ತು ಟೀಕಿನ ಬಾಗಿಲು ಹಾಗೂ ಬೆಟ್ಟದ ತುದಿಯಲ್ಲಿರುವ ಕಡೆಯ ಸುತ್ತಿನಲ್ಲಿ ಏಕನಾಥೇಶ್ವರಿ ಬಾಗಿಲುಗಳಿವೆ. ಸಾವಿರದ ಐನೂರ ಅರವತ್ತೆಂಟರಿಂದ ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರವರೆಗೆ ಹದಿಮೂರು ನಾಯಕ ಅರಸರು ಈ ಕೋಟೆಯನ್ನು ಶಕ್ತಿಯ ತಾಣವನ್ನಾಗಿ ರೂಪಿಸಿದರು. ಅವರ ಧೈರ್ಯ, ಸಾಹಸ, ಸ್ವಾಭಿಮಾನ ಇಂದು ಕೋಟೆಯ ಪ್ರತಿಯೊಂದು ಕಲ್ಲಿನಲ್ಲೂ ಉಸಿರಾಡುತ್ತಿದೆ.
ಆದರೀಗ ಕೋಟೆಯ ಸುತ್ತಮುತ್ತ ಮನೆಗಳು, ಶಾಲೆಗಳು, ರೆಸ್ಟೋರೆಂಟ್ಗಳು ತಲೆ ಎತ್ತಿವೆ. ಕಾನೂನಿನ ಮುನ್ನೂರು ಮೀಟರ್ ನಿಷೇಧವು ಕಾಗದದಲ್ಲಷ್ಟೇ ಉಳಿದಿದೆ. ಇನ್ನು ಸಾಹಸ ಸಿಂಹ ವಿಷ್ಣುವರ್ಧನ್ ನಟಿಸಿರುವ ನಾಗರಹಾವು ಚಿತ್ರ ವೀಕ್ಷಿಸಿದವರು ಹೇಳುವಂತೆ ಆಗ ಇದ್ದಷ್ಟು ಕಲ್ಲುಗಳು ಈಗ ಕೋಟೆಯಲ್ಲಿಲ್ಲ. ಕೋಟೆಯ ಸೈಜುಗಲ್ಲುಗಳನ್ನು ಖಾಸಗಿ ವ್ಯಕ್ತಿಗಳು ಕಿತ್ತು ತಮ್ಮ ಮನೆ ಕಟ್ಟಿಕೊಂಡಿದ್ದಾರೆ. ಅಲ್ಲದೆ ಇದೇ ಸಿನಿಮಾದಲ್ಲಿ ಅಂಬರೀಷ್ ಹೇಳುವ ಬುಲ್ಬುಲ್ ಮಾತಾಡಕ್ಕಿಲ್ವಾ ಸಂಭಾಷಣೆ ಚಿತ್ರೀಕರಣ ನಡೆದಿದ್ದು ಮೊದಲ ಸುತ್ತಿನ ಕೋಟೆಯ ರಂಗಯ್ಯನ ಬಾಗಿಲಲ್ಲಿ. ಅದೂ ಈಗ ಪಳೆಯುಳಿಕೆಯಂತಿದೆ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದರೆ ಎ ಎಸ್ I ಈ ಕೋಟೆಯ ಪಾಲಕ. ಆದರೆ ಕೋಟೆಯ ಭಾಗಶಃ ಕಾವಲುಗಾರನಂತೆ ಎ ಎಸ್ I ಕಾರ್ಯಾಚರಿಸುತ್ತಿದೆ. ಮೇಲುದುರ್ಗ ಸುತ್ತಲೂ ಕಾಂಪೌಂಡ್ ಕಟ್ಟಿಕೊಂಡು ಉಳಿದ ಕೋಟೆಯನ್ನು ತಾವು ನೋಡಿಕೊಳ್ಳುವುದಿಲ್ಲ ಎಂದು ಎ ಎಸ್ I ಹೇಳುತ್ತದೆ. ಇದರಿಂದ ಕೋಟೆಯ ಅನೇಕ ಸ್ಮಾರಕಗಳು ಅಳಿವಿನ ಅಂಚಿನಲ್ಲಿ ನಿಂತಿವೆ. ಏಳು ಸುತ್ತಿನ ಕೋಟೆಯ ನೆನಪಿಗಾಗಿ ಇಂದಿಗೂ ಜೀವಂತ ಸಾಕ್ಷಿಯಂತಿರುವುದು ಐದು ಕೋಟೆ ಬಾಗಿಲುಗಳು. ಅದರಲ್ಲಿಯೂ ಲಾಲ್ ಕೋಟೆ ಬಾಗಿಲು ಅತ್ಯಂತ ಸುಂದರವಾದದ್ದು. ಜೋಡು ಬತ್ತೇರಿ, ಕತ್ತರಿ ಬಾಗಿಲು ಎಂದು ಕರೆಯಲ್ಪಡುವ ಈ ದ್ವಾರ ಈಗ ಗಿಡಗಂಟಿಗಳ ನಡುವೆ ಕಣ್ಮರೆಯಾಗಿದೆ. ಇದು ಪುರಾತತ್ವ ಇಲಾಖೆ ಗಮನಕ್ಕೆ ಬಂದೇ ಇಲ್ಲ. ಹೆಚ್ಚು ನೋವುಂಟು ಮಾಡುವ ಸಂಗತಿ ಏನೆಂದರೆ ಇಲ್ಲಿ ಮದ್ಯಪಾನ, ಇಸ್ಪೀಟ್, ಡ್ರಗ್ಸ್ ಸೇವನಂತೆ ಚಟುವಟಿಕೆ ನಡೆಯುತ್ತಿವೆ. ಒಬ್ಬಂಟಿಯಾಗಿ ಬರುವವರಿಗೂ ಇದು ಅಪಾಯದ ತಾಣವಾಗಿದೆ.
ಚಿತ್ರದುರ್ಗ ಕೋಟೆಯನ್ನು ನಾಲ್ಕು ಬಾರಿ ಐದರಲ್ಲಿ ದಾಳಿಯನ್ನು ಮಾಡ್ತಾನೆ. ಆದರೆ ದುರ್ಗದ ಕೋಟೆಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಆಗಲ್ಲ. ಅಂದರೆ ಎಷ್ಟು ಅಭೇದ್ಯವಾದ ಕೋಟೆಯನ್ನು ನಮ್ಮ ದುರ್ಗದ ಅರಸರು ನಾಯಕರು ಕಟ್ಟಿದ್ರು ಅನ್ನೋದಂತ ಹೇಳ ಕಟ್ಟಿದ್ರು ಅಂತ ಹೇಳ್ಬಿಟ್ಟು ನಾವಿಲ್ಲಿ ನೋಡೋದಕ್ಕೆ ಸಾಧ್ಯತೆ ಆಗುತ್ತೆ. ಇಂತಹ ಕೋಟೆಯನ್ನು, ಇಲ್ಲಿರ್ತಕ್ಕಂಥ ಸಾವಿರಾರು ಸ್ಮಾರಕಗಳನ್ನು ಯುದ್ಧಗಳ ಸಂದರ್ಭದಲ್ಲಿ ಯಾರೂ ಕೂಡ ಹಾಳು ಮಾಡಲಿಲ್ಲ. ಕೋಟೆಯನ್ನು ಗೆಲ್ಲಬೇಕಾದಾಗಲೂ ಕೂಡ ಕೋಟೆ ಹಾಳಾಗಲಿಲ್ಲ. ಅಷ್ಟು ದೃಢವಾದಂಥ ಕೋಟೆ ನಮ್ಮ ಇತಿಹಾಸದಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಆದರೆ ಇಂತಹ ಕೋಟೆಯನ್ನು, ಸ್ಮಾರಕಗಳನ್ನು ಇವತ್ತು ನಾವು ಅಂದರೆ ಇವತ್ತಿನ ವರ್ತಮಾನದಲ್ಲಿ ನಾವು ಸಮಾಜದಲ್ಲಿ ಏನಿದ್ದೇವೆ, ಆ ಕೋಟೆಯನ್ನು, ಸ್ಮಾರಕಗಳನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ.
ಲಾಲ್ಕೋಟೆ ಬಾಗಿಲು, ಈ ಬಾಗಿಲನ್ನ ಯಾರೂ ಸಹ ಗಮನಿಸ್ತಿಲ್ಲ, ಹಾಗಾಗಿ ಹಾಳಾಗಿ ಹೋಗ್ತಾ ಇದೆ. ಇನ್ನು ಉಳು ಉಳಿದ ಮೂರು ಬಾಗಿಲುಗಳು ಟೌನ್ ಇದರಲ್ಲಿ ಬರುತ್ತೆ, ಅವನ್ನೆಲ್ಲ ನೋಡ್ಕೋತಾ ಇದ್ದಾರೆ. ಆಮೇಲೆ ಇದು ಚಿತ್ರದುರ್ಗ ಐತಿಹಾಸಿಕ ಪರಂಪರೆ, ವಿಶ್ವ ಪರಂಪರೆ ಸೇರೋ ಎಲ್ಲ ಅರ್ಹತೆ ಗಳಿಸಿದೆ. ಅದ್ರ ಬಗ್ಗೆ ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಿಲ್ಲ. ಆರ್ಕಾಲಜಿ ಸರ್ವೆ ಆಫ್ ಇಂಡಿಯಾದವರು ಇದನ್ನು ಗಮನಿಸಬೇಕು, ತಮ್ಮ ತೆಕ್ಕೆಗೆ ತಗೋಬೇಕು, ಇದಕ್ಕೆ ರಕ್ಷಣೆ ಕೊಡಬೇಕು, ಇಲ್ಲೊಂದು ನಾಮಫಲಕ ಹಾಕಬೇಕು, ಕಾಪಾಡಲ್ಪಟ್ಟ ಸ್ಮಾರಕ ಅಂತೇಳಿ.
ಲಾಲ್ಕೋಟೆ ಬಾಗಿಲಿಗೆ ಹೊಂದಿಕೊಂಡ ಜಾಗ ಈಗ ಖಾಸಗಿಯವರ ಪಾಲಾಗಿದೆ. ಸ್ಥಳೀಯ ಆಡಳಿತ ಕಣ್ಣು ಮುಚ್ಚಿಕೊಂಡು ಖಾತೆ ಮಾಡಿಕೊಟ್ಟಿದೆ.
ಧೋಬಿಘಾಟ್, ತೀಟೆ ಬತ್ತೇರಿ, ರಾಮದೇವರ ಒಡ್ಡು ಇವುಗಳು ಖಾಸಗಿಯವರ ಹಿಡಿತಕ್ಕೆ ಜಾರುತ್ತಿವೆ. ಇದಲ್ಲದೆ ರಾಜರ ಕಾಲದಿಂದ ಬಟ್ಟೆ ಒಗೆಯುತ್ತಿದ್ದ ಅಗಸರ ಬದುಕು ಈಗ ಸಂಕಷ್ಟದಲ್ಲಿದೆ.
ನಾವು ತಾತ ಮುತ್ತಾತ ಕಾಲದಿಂದಲೂ ಈ ವೃತ್ತಿ ಮಾಡ್ಕೊಂಡ್ ಬಂದಿದ್ದೀವಿ ಸ್ವಾಮಿ ಇಲ್ಲಿ. ಈಗ ಇದನ್ನ ಯಾರಿಗೋ ಮಾರ್ಬಿಟ್ಟಿದಾರಂತೆ. ನಮ್ಗೆ ಈ ಮಾಡ್ಕೊಂಡ್ ತಿನ್ನೋದಕ್ಕೆ ಬಹಳ ಕಷ್ಟ ಆಗ್ತದೆ.
ಕೋಟೆಯೊಳಗೆ ಪ್ರವೇಶಿಸಲು ಎಎಸ್ಐ ಕಠಿಣ ನಿಯಮ ಜಾರಿಗೊಳಿಸಿದೆ. ಆನ್ಲೈನ್ ಟಿಕೆಟ್, ಸೆಕ್ಯೂರಿಟಿ ಚೆಕ್ ಎಲ್ಲವೂ ಇದೆ. ಆದರೆ ಒಳಗೆ ಪ್ರವೇಶಿಸಿದ ನಂತರ ಸೌಲಭ್ಯಗಳ ಕೊರತೆಯೇ ಹೆಚ್ಚು. ಶೌಚಾಲಯದಲ್ಲಿ ನೀರಿಲ್ಲ, ಕುಡಿಯುವ ನೀರಿನ ಘಟಕ ಮುಚ್ಚಿದೆ. ಪ್ಲಾಸ್ಟಿಕ್ ಕಸದ ರಾಶಿ, ಮದ್ಯದ ಬಾಟಲ್ಗಳು ಪ್ರವಾಸಿಗರಿಗೆ ದರ್ಶನ ತೋರಿದರೆ ಗಿಡಗಂಟೆಗಳಲ್ಲಿ ಹಾವು ಚಿರತೆ ಇರಬಹುದೆಂಬ ಭಯವೂ ಅವರನ್ನು ಕಾಡುತ್ತದೆ.
ಕೋಟೆ ಒಳಗಡೆ ಚಿರತೆಗಳಿದ್ದಾವೆ, ಆಮೇಲೆ ಹಾವು ಮತ್ತು ಇನ್ನೂ ವಿಷಪೂರಿತ ಪ್ರಾಣಿಗಳಿದಾವೆ, ಅವಕ್ಕೂ ಸಹ ತೆರವುಗೊಳಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಗಿಡ ಮರಗಳು ತೆಗ್ಸೋದಕ್ಕೆ ಸೆಂಟ್ರಲ್ ಪುರಾತತ್ವ ಇಲಾಖೆಗೆ ಮತ್ತು ರಾಜ್ಯ ಪುರಾತತ್ವ ಇಲಾಖೆಗೆ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೂ ಸಹ ನಾವು ಪತ್ರವನ್ನು ಬರೆದಿದ್ದೇವೆ. ಅದರ ಅಕ್ನಾಲಜ್ಮೆಂಟ್ ಬಂದಿದೆ, ಇನ್ನೂ ಉತ್ತರ ಬಂದಿಲ್ಲ.
ಕುಡಿಯೋಕೆ ನೀರೇ ಇಲ್ಲರ ಅರ್ಧ ಬೆಟ್ಟ ಹತ್ತಿ ಅರ್ಧ ಬೆಟ್ಟ ಕೂತ್ಕೊಬಿಟ್ಟಿದ್ದೀವಿ. ಅದಕ್ಕೆ ಕಂಡಿ ಒಳಗೆ ನುಗ್ಗಿ ಬಂದ್ವಿ. ನೀರು ವ್ಯವಸ್ಥೆ ಇಲ್ಲ, ಅಂಗಡಿಗಳಿಲ್ಲ.
ಕೋಟೆಯೊಳಗಿನ ಪ್ರಮುಖ ಸ್ಮಾರಕ ಅರಮನೆ ಸಂಕೀರ್ಣ. ಇಲ್ಲಿ ಅರಮನೆ ಸಂಕೀರ್ಣಕ್ಕೆ ದಾರಿ ಎಂಬ ಬೋರ್ಡ್ ಇದೆ. ಆದರೆ ಗಿಡಗಂಟೆಗಳು ಆ ದಾರಿಯನ್ನು ಮುಚ್ಚಿವೆ. ಸ್ಮಾರಕಗಳು ಮಣ್ಣಿನಡಿ ಮಲಗಿವೆ. ಹತ್ತು ದೇವಾಲಯಗಳು, ಇಪ್ಪತ್ತೈದು ಬತ್ತೇರಿಗಳಿವೆ. ಆದರೆ ಪ್ರವಾಸಿಗರಿಗೆ ಕಾಣುವುದು ಕೆಲವೇ ಕೆಲವು. ಉಳಿದವು ಅಕ್ರಮ ಚಟುವಟಿಕೆಗಳ ತಾಣವಾಗಿ ಬದಲಾಗಿವೆ.
ಚಿತ್ರದುರ್ಗ ನಗರದಲ್ಲಿ ಪ್ರಮುಖವಾಗಿ ಕೋಟೆ ಇದೆ. ಇದು ಐತಿಹಾಸಿಕವಾಗಿ ಮಹತ್ವ ಪಡೆದಿರ್ತಕ್ಕಂಥದ್ದು. ಈ ಕೋಟೆಗೆ ಸುಮ ಸುಮಾರು ಇಲ್ಲಿ ಪ್ರಮುಖವಾಗಿ ಐತಿಹಾಸಿಕ ಮಹತ್ವ ಪಡೆದಿರ್ತಕ್ಕಂಥ ಕೋಟೆಯ ಬಾಗಿಲುಗಳಿದ್ದಾವೆ. ಇವುಗಳು ಕೇಂದ್ರ ಪುರಾತತ್ವ ಇಲಾಖೆಯಿಂದ ಇಲಾಖೆಯ ಸಂರಕ್ಷಿತ ಪ್ರದೇಶದಿಂದ ಮುನ್ನೂರು ಮೀಟರ್ ವ್ಯಾಪ್ತಿ ಒಳಗಡೆ ಬರ್ತಾ ಇದ್ದಾವೆ. ಇವನ್ನ ಸಂರಕ್ಷಣೆ ಮಾಡಬೇಕಂತೇಳಿ ನಾವು ಕೇಂದ್ರ ಪುರಾತತ್ವ ಇಲಾಖೆಗೆ ಈಗಾಗಲೇ ಪತ್ರ ಬರೆದಿದ್ದೇವೆ. ಒಂದು ವೇಳೆ ಅವರು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿದ್ರೆ ನಾವು ಅವನ್ನ ಸಂರಕ್ಷಣೆ ಮಾಡಬೇಕಂತೇಳಿ ಈಗಾಗಲೇ ನಾವು ನಮ್ಮ ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ.
ಶತ್ರು ಸೇನೆಗಳ ವಿರುದ್ಧ ನಿಂತು ಹೋರಾಡುತ್ತಾ ಕನ್ನಡದ ಶೌರ್ಯದ ಸಂಕೇತವಾಗಿದ್ದ ನಮ್ಮ ಕಲ್ಲಿನ ಕೋಟೆ ಇಂದು ನಮ್ಮ ನಿರ್ಲಕ್ಷ್ಯದಿಂದಾಗಿ ಸೋತು ನಿಂತಂತೆ ಕಾಣುತ್ತಿದೆ. ಈ ಕೋಟೆ ಕೇವಲ ಪ್ರವಾಸಿ ತಾಣವಲ್ಲ, ನಮ್ಮ ಜವಾಬ್ದಾರಿ ಎಂದು ಇಂದಿನ ಪೀಳಿಗೆ ಅರಿಯಬೇಕಿದೆ. ಇದರ ಸಂರಕ್ಷಣೆ ಎಎಸ್ಐ ಕೆಲಸ ಮಾತ್ರವಲ್ಲ, ಅದು ಪ್ರತಿಯೊಬ್ಬರ ಕರ್ತವ್ಯ ಅಲ್ಲವೇ? ಈ ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ.